ಅರ್ಷಿಯಾ ರೊಕ್ಕನ
ನೋಡಿಲ್ಲ ನೋಡಿಲ್ಲ ಯಾಸ್ಮಿನ ಎಷ್ಟು ತಗೊಂಡ್ಬಂದು ನೋಡಿ ಚಾಕ್ಲೇಟ್ ಅದೆಲ್ಲ.
ಇವತ್ತಿಂದು ಟೈಟಲ್ ನೋಡಿರ್ತೀರ ಏನು ವಿಷಯ ಅಂತ ಹೇಳಂದು ಮಕ್ಕಳು ಇದೇ ಈ ರೀತಿನೂ ಇರ್ತಾರ ಅಂತ. Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ.
ಇಲ್ಲಿ ಇವಾಗ ಮಮ್ಮಿ ಇದು ಉಳ್ಳಾಗಡ್ಡಿ ಟೊಮೆಟೊನ ಅದೆಲ್ಲ ಹೆಚ್ಕೊಡತ್ತಾರ್ರಿ. ಅವಲಕ್ಕಿ ಮಾಡ್ಬೇಕಲ್ಲ ನಾಷ್ಟಕ್ಕೆ.
ಮತ್ತು ಇನ್ನೊಂದ್ರಿಪ, ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಇಡೀ ಕರ್ನಾಟಕ ಜನತೆಗೆ ರೀ. ಇವತ್ತು ಶಿವರಾತ್ರಿ ಉಪವಾಸ ಐತ್ರಿ. ಮತ್ತು ನಮ್ಮ ಮನೆಯೊಳಗೆಲ್ಲ ಆರಾಮಿಲ್ದರದೆಲ್ಲ ಅದಾರಲ್ರಿ, ಹಾಗಾಗಿ ಸ್ವಲ್ಪ ಅವ್ರಿಗೆ ಸಪ್ಪನು ಒಂದೊಂದು ಮೆಣಸಿನ್ಕಾಯಿ ಹಾಕಿ ಅವಲಕ್ಕಿ ಮಾಡುವ ಅಂತ ಹೇಳಾಕತ್ತೀನಿ ರೀ. ಅದಕ್ಕೆ ಆಕೆ ಆರಿಪ ಅವಲಕ್ಕಿ ಮಾಡ್ತಾ ಅಂತ್ರಿ. ಆಕೆ ಉಳ್ಳಾಗಡ್ಡೆ ಅದೆಲ್ಲ ಹೆಚ್ಚಿಕೊಡ್ತೀನಿ ರೀ. ಮಾಡ್ತೀವ ಆಮೇಲೆ ಒಂದು ಸ್ವಲ್ಪ ಏನಾರು ಸ್ವೀಟ್ ಮಾಡ್ತೀನಿ ರೀ ನಾನು.
ಹ್ಞೂ ಬಾ ಮಮ್ಮಿ.
ಇಲ್ಲಿ ಸ್ವಲ್ಪ ಎ ಟಿ ಎಮ್ಗೆ ಬಂದ್ರಿ. ಇಲ್ಲೇ ಎ ಟಿ ಎಮ್ ಇಲ್ಲೇ ಆಗೈತ್ರಿ. ನಾವು ತರಕಾರಿ ಬರ್ತೀವಲ್ರಿ, ಇಲ್ಲೇ ಐತ್ರಿ ಎ ಟಿ ಎಮ್ ರೀ. ಇಲ್ಲೇ ಬಂದು ಇವು ಇದು ದ್ರಾಕ್ಷಿ ಹಣ್ಣು ತೊಗೊಂಡಾರ ಒಂದಿಷ್ಟು. ನಮ್ಮ ಬಾಬರ್ಗೆ ಹಳದಿಯು ನೋಡಿ, ಹಸಿರು ಇದ್ವು ಅಂದ್ರೆ ಹುಳಿ ಹುಳಿ ಇರ್ತಾವೇನೋ ಅಂತೇಳಿ ಒಂದು ಹಳದಿಯು ನೋಡಿ ದ್ರಾಕ್ಷಿ ಹಣ್ಣು ತೊಗೊಂಡು, ಕಲ್ಲಂಗಡಿ ಹಣ್ಣು ತೊಗೊಂಡು.
ತಗೋರಿ.
ಇವತ್ತು ಚಲೋ ಐತೆ. ಹಾಂ ಚಲೋ ಆಯ್ತಪ್ಪ. ನಾವು ಈಗ ಬಂದಿರಿ, ಹೋಗಿ ಸ್ವಲ್ಪ ಎ ಟಿ ಎಮ್ಗೆ ಹೋಗಿ ಬಂದಿರಿ. ಎ ಟಿ ಎಮ್ಗೆ ಹೋಗಿ ಬಂದು ಹಾಂ ಇದು ಸ್ವಲ್ಪ ತೊಗರಿ ಬೇಳೆ ಅದೆಲ್ಲ ಬೇಕಾಗಿತ್ತು, ತೊಗೊಂಬಂದಿದ್ದೀವಿ ಮರಿಪ.
ತಗೊಂಬಂದೆ.
ನನಗೆ ನಿಂದ್ರಕ್ಕಾಗಲಿಲ್ಲರಿಪ್ಪ, ಕಾಲು ನೋವು ಸಾಕತ್ ಬಿಟ್ಟತ್ರಿ ನನಗನ. ಹಾಗಾಗಿ ನಾನು ತೊಗೊಂಬರ್ವ ಅಂತಂದು ಇಲ್ಲೇ ಐತಲ್ರಿ ಬಾಜು, ನಾವು ಗೌಡ್ರ ಅಂಗಡಿ ಅಂತೀವಲ್ರಿ, ಆ ಗೌಡ್ರಣ್ಣರ ಅಂಗಡಿ ಐತ್ರಿ, ಅಲ್ಲಿ ತೊಗೊಂಬರಕತ್ತಿಲ್ಲ ರೀಪ. ನಾನು ಬಂದೆ ರೀ ಮನೆಗೆ. ಬ್ಯಾಳಿ ಮತ್ತೆ ತೊಗೊಂಡೇನೋ, ಮತ್ತೇನು ತೊಗೊಂಡು ಮೊಸರು ಪ್ಯಾಕೆಟ್ ತೊಗೊಂಬಂದ್ರನ.
ಹ್ಞೂ
ಒಂದಿಷ್ಟು ಸ್ವಲ್ಪ ಮೊಸರನ್ನ ಮಾಡ್ಬೇಕಂತ ನಿನ್ನ ಬ್ಯಾಸ್ಗಿನ ಸ್ಟಾರ್ಟ್ ಆತ್ರಿ. ಸ್ವಲ್ಪ ಮೊಸರನ್ನ ಅದೆಲ್ಲ ಮಾಡಿದ್ರೆ ಊಟ ಮಾಡ್ತಾರೆ ಅಮ್ಮನೋ ಬಾಬಾನ ಅಂತಂದು ಹೇಳಿ. ಈ ಬಾಬರಿಗೆ ಎಬ್ಬಿಸ್ತೀನಿ ರೀ, ಸ್ವಲ್ಪ ಹಣ್ಣದು ತಿನ್ನಲಿ ರೀ. ಬಾಬಾ ರೀ, ಬಾಬಾ ಹೇಳ್ರಿ, ಹಣ್ಣು ತಿನ್ನಿ ಹೇಳ್ರಿ ವಲ್ರಿ ಈಗ. ಮತ್ತೆ ಕಾಲು ನೋಯ್ತವು ಅಂತ ಹೇಳಿದ್ನಲ್ರಿ ನಾನು, ಶಿಲ್ಪ ಅಂತ ಒಂದು ಶಿವಮೊಗ್ಗಲ್ಲಿಂತ ಅವ್ರು ಮೊದಲಾದ್ರೂ ಹೇಳಿದ್ರಿ ನಮಗೆ ರೀ. ಇದು ಏನಪ್ಪ ಅಂತ ಹೇಳಿದ್ರೆ ಅದು ಇಟ್ಟಂಗಿದ ಹಚ್ಕೋರಿ ಕಾಸ್ಕೊಂಡು ಅಂತ ಹೇಳಂದು ಹ್ಞೂ ಅಂತಂದು ಹೇಳಿದ್ರಿ. ಅವ್ರು ಫೋನ್ ಹಚ್ಚಿದ್ರಿ ಇವತ್ತು. ಇಲ್ಲ ತಾ ನಾನೇ ಬಂದು ಇಟ್ಟಂಗಿ ಕಾಸು ಹಚ್ಚಿ ಬಿಡ್ಲೇನ ಅಂತೇಳಿ ಅಂತ ಕಮೆಂಟ್ ಮಾಡಿದ್ರಿ. ಅವ್ರಿಗೆ ಫೋನ್ ನಂಬರ್ ಸಿಕ್ಕೈತ್ರಿ, ಹಾಗಾಗಿ ಫೋನ್ ಹಚ್ಚಿದ್ರು. ಖುಷಿ ಆಯ್ತು ರೀ. ಹಚ್ಕೊಳ್ರಿ, ಅದನ್ನ ಬಿಡಕ್ಕೆ ಹೋಗ್ಬೇಡ್ರಿ, ನಮ್ಮ ತಂದೆಯವ್ರಿಗೆ ಹಂಗಾಗಿತ್ತು ಅಂತೆಲ್ಲ ಹೇಳಿದ್ರಿ, ತಿಳಿ ಹೇಳಿದ್ರಿ. ಭಾಳ ಖುಷಿ ಆತ್ರಿ ನನಗೆ. ನಮ್ಮ ಇವ್ರು ಬಂದ್ರಿ, ಸೈರಾ ಅಪ್ಪ ಬಂದ್ರಿ, ನಮ್ಮ ಈಕಿ ಬಂದ್ರಿ ಯಾಸ್ಮೀನ. ನೋಡ್ರಿ ದಾದಾಜಿಯರಿಗೆ O R S. Hi Yasmina, hi ಅಪ್ಪ.
ಅಮ್ಮ ಕಂಗಿ
ಅಮ್ಮ ಊರಿಗೆ ಹೋದ್ರಲ್ರಿ? ಹ್ಞೂ
ಅವನು ಕಾಣ್ತದೆ.
ಹ್ಞೂ. ಖಾ ನಮ್ಮ ಅಪ್ಪ ನೋಡ್ರಿ ಇಲ್ಲಿ ಸಾಬುದಾನ ಇದು ಇದನ್ನು ಸ್ವೀಟ್ ಮಾಡ್ಕೊಂಬಂದಾರೆ. ಮತ್ತೇನ್ರಿ ಅದ ಲೋಕಿ ಲೋಕಿ ನನಗೆ ಲೋಕಿ ಅಂದ್ರೆ ಏನನ್ನೋದು ಗೊತ್ತಿತ್ತು ನೋಡಪ್ಪ. ನಾವು ಸೋರೆಕಾಯಿ ಅಂತೀವಲ್ರಿ, ಅದೇನೋ ಲೋಕಿ ಅಂತಾರಂತ್ರಿಪ್ಪ. ಗೊತ್ತಾತ್ ಬಿಡ್ರಿ ಹೊಸ ಪದ ಅಂದ್ರೆ ಹಿಂದಿ ಒಳಗೆ ಅದಿಲ್ರಿ. ಹಾಂ ಹಾಂ ಅರ್ಥ ಆಯ್ತಲ್ರಿ ಈಗ ಲೋಕಿ ಅಂದ್ರೆ ಏನೋ ಅಂತ ಅನ್ನೋದು. ಅಲ್ಲೇ ಅಯ್ಯೋ ನಾನು ಚಾ ಕಿಟ್ಬಿಟ್ಟಿದ್ದೆ ರೀ, ಚಾ ಕಿಟ್ಟಿನಿ ಸಣ್ಣಗಿಟ್ಟಿನಿ, ನಂಗೆ ನೆನಪಾಗಿಲ್ಲ, ಹಂಗೆ ಹೋಗ್ಬಿಟ್ಟಿವ್ರಿ ನಾವು. ಡಬುರಿ ಒಂದು ಹಾಳಾತ್ರಿ ಮತ್ತೊಂದು ಇವತ್ತು ನೆನಪಾಗೋಲ್ರಿ. ಯಾಕೆ ಅಷ್ಟು ನೆನಪು ಇದಾಗೈತೋ ಏನೋ, ನನಗಂತ ಏನು ಅರ್ಥನ ಆಗೋಲ್ತ್ರಿಪ್ಪ. ಬೇಜಾರು ನಗ ಕತ್ತಾಡ್ರಿ ನಮ್ಮ ಮರ್ಷಿಯರಿ, ನಿಮ್ಮಂತಾರ ನೋಡ್ರಿ ಗ್ಯಾಸ್ ಎಲ್ಲ ಖಾಲಿ ಮಾಡಿಡದ ಅಂತಂದು ಹೇಳಿ. ಹೌದಾ? ಹೌದು ಮತ್ತಂತ್ರಿ ದೊಡ್ಡ ಕೇಳಾಕತ್ತಾಳ್ರಿ. ಇಟ್ಲಿ ನಮ್ಮ ಮಾರಿಪ್ಪ ತೆಗೆದು ನೋಡ್ರಿ, ಗುಂಡಿ ಆ ನಮ್ನೆಗೈತಿ.
ನೀವು ಗುಡ್ಡಿ ಹಾಳು ಮಾಡ್ಕೊಂತ ಹೋದ್ರೆ ದಾದಿ ತಗೊಂತ ಹೋಗ.
ಅಯ್ಯ ಸ್ವಚ್ಛ ತಿಕ್ಕಿದಂದ್ರೆ ಚಲೋ ಆಕೈತಿ ಬಿಡು. ಮತ್ತೆ ಚಾಯ್ ಕಿಟ್ಟಿದ್ದೆ ಅಪ್ಪ, ಚಾಯ್ ಕಿಟ್ಟು ಹಂಗೆ ಹೋಗ್ಬಿಟ್ಟೀನಿ ರೀ. ಯಾರು ಬಂದ್ರಿ?
ಸರಿ
ಹ್ಞೂ ತಗೋರ್ ಮಕ್ಕಳ ನಡ್ತೀನಿ ರೀ ಒಂದೊಂದು ಬಾಬಾರಿ ಹೇಳವಲ್ರಿ ನೋಡ್ರಿ.
ಸರಿ ಬೇ ಹೇಳ ಹೇಳ ಆ ಹೂವಾರ ಸ್ಕೂಲಿಗೆ ತಡಿ ಹೋಗೋಣ.
ತಗೋರಿ ಯಾಸ್ಮಿನ ಸೈರಪ್ಪ, ಕಲ್ಲಂಗಡಿ ತಗೋರಿ ಕಲ್ಲಂಗಡಿ. ಎಷ್ಟು ಟೇಸ್ಟ್ ಐತೆ ನೋಡಿದು, ರುಚಿ ಐತೆ ನೋಡಿದ್ದು ನಿನ್ನಿಕಿನಾರಿಪ್ಪ.
ಹಾಂ,
ಹ್ಞೂ
ಟೇಸ್ಟ್ ಐತೆ.
ಹ್ಞೂ ಮಸ್ತ್ ಐತಿ.
ಹ್ಞೂ
ಹಸಿರು ತಗೋಬೇಕು ಬಿಡ.
ಹಸಿರು ಇಲ್ಲಮ್ಮ ಈಗ ನೀವು ಊರು ಹೋಗಿದ್ರಿ ಯಾವಾಗ ಬಂದ್ರಿಮ್ಮ? ಸರಪ್ಪ ನಿದ್ರೆ ಊರು ಹೋಗಿರಿ ಅಂತ ಹೇಳಿದ್ರಿ ನಾನು.
ಇಮಾನ್ ಬಂದು ಇಳಿತ,
ಸೈರಪ್ಪ ಊರಿಗೆ ಎಲ್ಲಿ ಹೋಗ್ಬೇಕು ಅಂತ್ರಿ.
ಇಮಾನ್ ಬಂದು ಇಳಿತ.
ಹಾಂ ಬಂದ್ರನಾ?
ಸಸಿ ಬಂದಾಳ ಅಂದ್ಕೊಂಡು ಮತ್ತೆ ಅರ್ಬರ್ಸ್ಕೊಂಡು ನಿಲ್ಲಿಸಪ್ಪ ಅಂದೆ.
ಓಡಿ ಬಂದ್ಬಿಟ್ರನ? ಹ್ಞೂ
ಇಲ್ಲೇ ಸಾಲಿ ಕಡೆ ಇಮಾನ್ಯ ನಿಲ್ಸಿದ ಬಂದ್ಬಿಟ್ಟೆ.
ಹ್ಞೂ
ಹ್ಮ್.
ಸ್ವೀಟ್ ತಿಂದ್ರಿ ಅಪ್ಪ ತೊಗೊಂಬಂದ್ರಿ? ಹೆಂಗಾಗಿತ್ತು ರೀ ಸೈರಪ್ಪ ತೊಗೊಂಬಂದ್ರು ನೋಡ್ರಿ, ಮಸ್ತ್ ಐತ್ರಿ.
ಹ್ಞೂ ಚಲೋ ಐತೆ ಹಣ್ಣಿಂದು.
ಹಣ್ಣಿಂದ್ರಿ ಅದು ಇದನ್ನ ಹಾಕಿರಲ್ರಿ ಅಪ್ಪ, ಯಾ ಯಾವ್ದ್ರಿ ಅದು? ಅದೇನೋ ಹಾಕ್ಯಾರಿಪ್ಪ ಅವ್ರು. ಹಾಂ ಪೈನಾಪಲ್ಲಿಂದು ಎಣ್ಣೆ ಹಾಕ್ಯಾರಂತ್ರಿ, ಎಣ್ಣೆ ಅದ್ರಾಗ
ಪೈನಾಪಲ್. ಸಾಬುದಾನಿ.
ಮಸ್ತಾಗಿತ್ತು. ಅಮ್ಮ ತೊಗೊಂಬರ್ರಿ ಅಮ್ಮ ನಿಮ್ಗೆ ರೀ?
ನಾವಲ್ಲಿ ಈಗ ಹಣ್ಣು.
ಬೇಡ್ರಿ, ನಮ್ಮ ಬಾಬಾರು ಉಂಡ್ರು ಸಾಕಾತೇನ್ರಿ ಅವ್ರಿಗೆ ಕಷ್ಟ ಬಿಟ್ರು.
ಸಾಬುದಾನಿ ಖೀರು.
ಇವತ್ತು ನಮ್ಮದು ಏನು ಜಾಸ್ತಿ ಕೆಲಸ ಇಲ್ರಿ, ಸುಮ್ಮನೆ ಆರಾಮ್ ಮಾಡೋದ್ರಿ ಇವತ್ತು ನಾವು. ಹುಡುಗರು ಏನೋ ಆವಾಜ್ ಮಾಡಕತ್ತಾರ ತಡ್ರಿ, ಅಲ್ಲಿ ಏನು ಆವಾಜ್ ಮಾಡಕತ್ತಾರ ಏನೈತೆ. ಏನು ಮಾಡಕತ್ತೀರಿ ಮಾರಿಪ್ಪ?
ಹ್ಞೂ ಸುಮ್ಮನೆ ಕುಂತೀನಿ,
ಏನು ಮಾಡಕತ್ತೀರಿ? ಸುಮ್ಮನೆ ಕೂತ್ಕೊಂಡ್ರಿನ?
ಮತ್ತೇನು ಮಾಡ್ಬೇಕು? ಯಾಸ್ಮಿನ್ ಬಂದಿದ್ಲಾ, ಹಂಗ ಕುಂತಿದ್ವಿ ಸುಮ್ಮನೆ.
ಹಾಂ ಹೌದಾ ಯಸ್ಮಿನ, ಹೆಂಗೈತಿ ಮನೆಯಿಂದ ಸ್ಟಡಿ ಗಿಡಿ ಎಲ್ಲ?
ಚಲೋ ಆಯ್ತು.
ಚಲೋ ಐತೆ. ನಿಯಾಜ್ ಅಹಮದ್ ಓದ್ಕೊಳಕತ್ತಾನ ಸೆಕೆಂಡ್ ರೌನು?
ಪಾಸ್ ಅಕ್ಕ ನಾವ, ನಂಬಿಕೆ ಐತೆ ನನಗೆ.
ಹಾಂ ಹೌದಾ? ಹ್ಞೂ ಚಲೋ ಆತು ಬಿಡು.
ನಿಯಾಜಿನ್ ಮೇಲೆ.
ಆಸಿಫಂದು ಆಸಿಫಂದು
ಹಾಂ, ಆಸಿಫ್ ಒಂದು ಐತಿ, ಓದ್ಕೊಂಡ್ರು ಓದ್ಕೊಂಡ್ರ ಅವ ಸುಲ್ತಾನ್ ಅಕ್ಕನ ಟ್ಯಾಲೆಂಟೆಡ್ ಅದಾನವ ಎಲ್ಲಿಂತ್ರ.
ಹಾಂ ಸುಲ್ತಾನ? ಅಯ್ಯೋ ಸುಲ್ತಾನ್ ಭಾಳ ಶಾರ್ಪ್ ಅದಾನ. ಹಾಂ ಹುಷಾರು ಭಾಳ ಅದಾನ ಸುಲ್ತಾನ, ಮಸ್ತ್ ಅದಾನ.
ಹ್ಞೂ
ನಿಂದು ಸ್ಟಡಿ ಚಲೋ ಅದ ನಡೀತಿಲ್ಲ? ನಮ್ಮ ಹರೀಶನ ಏನಾರ ಮಾಡ್ಕೊ ಅಂತಂದ್ರೆ ನಂದು ಓದ್ ಕೇಳ್ದೈತಿ, ಪರೀಕ್ಷೆ ಬರ್ತಾವ,
ನಮ್ಮ ಅರ್ಷಿ ಏನ ತಿನ್ನತ್ತಾಳ ಆಗಲ್ಲಿಂತ್ರ ಅದಂತ ತಕ್ಕೊಂತ.
ಇದು ಬರ್ತೈತಿ, ಹಾಂ ಪರೀಕ್ಷೆ ಅದಾವು ಅಂತಂದು.
ಏನ್ ತಿನ್ನತ್ತಿ ಅರ್ಷಿಯ? ಚಾಕ್ಲೇಟ ನಮಗ ಕೊಡತಾಳ ತಡಿ.
ಅವಾಜ್ ಬರತ್ತಾವ ಬರತೈತಿ.
ಏನ ಭಾಳ ಅವಾಜ್ ಬರಾತೈತಿ. ಹೌದಲ್ಲ ಯಾಸ್ಮಿನ, ಅವಾಜ್ ಬರತೈತಿಲ್ಲ? ಕೊಡಿ ನೋಡೋಣ.
ಏನು ತುಂಬ ಅದೇನು ಅದು ಒಂದು ಯಾವ್ದೋ ಇದ್ರೊಳಗೆ ಇತ್ತಲ್ಲ ಅಮ್ಮಮ್ಮ, ಬರೀ ತಿನ್ನೋದು ತಿನ್ನೋದು ಮಾಡ್ತಿದ್ರಲ್ಲ ಅಮ್ಮಮ್ಮರ್ದು ಪಾಡ್ ಕೊಟ್ಟಿದ್ರಲ್ಲ ಒಂದು, ಬರೀ ತಿನ್ನೋದು.
ಹಾ, ನೋಡ್ಲಿ ನೋಡಿಲ್ಲೇ.
ವಾ, ಕುರ್ಕುರೆ ಇದಾವ, ಕುರ್ಕುರೆ.
ಅದ ಇದು ಏನೇನಿದೆ?
ಏನ್ ಲೇವ?
ಅರ್ಶಿ ತಿನ್ನಕ್ ಹೊಂಟಾಳೋ ಇದು?
ಅಯ್ಯಯ್ಯ ಅರ್ಷಿಯ, ಏನು ಶಾಲೆ ಕಲಿಯಕ್ಕೆ ಹೊಂಟೇನ ಏನ ತಿನ್ನಾಕ ಹೊಂಟಿ ನೀನು?
ಏಯ್
ಇನ್ನು ಏನೇನು ಅದಾವು?
ಹಾ ಇನ್ನ ನೋಡಿಲ್ಲ ಹಂಗ ನೀ ನೋಡಿಲ್ಲ.
ಹಾಂ ಅರ್ಷಿಯ, ರೊಕ್ಕನ? ಅಯ್ಯಯ್ಯಪ್ಪ, ಅಷ್ಟು ರೊಕ್ಕನ ಅರ್ಷಿಯ?
ನಮ್ಮ ಅರ್ಶಿಯನ್ ಬ್ಯಾಗ್ಲಿತ್ರ ಏನೇನು ಹೊರಗ್ ಬಂತ.
ಏನು ಏನು ಮಾಡಾಕತ್ತಿ ಬ್ಯಾಗ್ಲಂತ? ಏನು ಹೊರಗೆ ಬರಾಕೈತಿ? ಏನು ತಾನದೇನು ಶಾಲೆ ಕಲಿಯಕ್ಕೆ ಹೊಂಟಿ ಏನದ?
ಏನ್ ತಿನ್ನಾಕ್ ಹೊಂಟಿಯೋ?
ಹಾಂ,
ಹಾ ತಿನ್ನಾಕನ ಹೊಂಟಾಳಕಿ.
ತಿನ್ನಾಕನ ಹೊಂಟಾಳ?
ಹ್ಮ್ ಹ್ಮ್
ರೊಕ್ಕ ಅಷ್ಟು ಬಳದ್ ಕೊಡುವ ನನ್ನ ಕಡೆ. ಹ್ಞೂ
ರೊಕ್ಕ ಇದ್ರಲಿತ್ರ ಏನ್ ಬರ್ತೈತ್ ನೋಡು ಮಮ್ಮಿ.
ಹ್ಞೂ ಹ್ಞೂ ಏನು ಬರ್ತೈತಿ ನೋಡೋಣ. ಏನು ಇಟ್ಕೊಂಡಾಳಕಿ? ಕುರ್ಕುರೆ, ಚಿಪ್ಸ್, ಚಾಕ್ಲೇಟ್.
ತಗೋ ಯಾಸ್ಮಿನ್, ಮಜಾ ಮಾಡ. ಎರಡು ಕುರ್ಕುರಿ, ಇದು ಚಿಪ್ಸ್, ಎರಡು ತಿಂದಿದ್ದು
ಅದಕ್ಕೆ ಆಕಿ ತಗೊಂಡ್ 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 ತಿನ್ನಾಕತ್ತ. ತಿಂದಿದ್ದು ಇಟ್ಕೊಂಡ ಅದ್ರಾಗ
ತಿಂದಿದ್ದು ಇಟ್ಕೊಂಡ ಅದ
ಅವ್ ತಿಂದಿದ್ರ ಚಲ್ಬೇಕ್ರೆ ಇರ್ಬಿಗ್ರಿ ಹತ್ತಂದ್ರೆ ಏನು ಮಾಡ್ತೀವಿ ಶಾಲಿ ಒಳಗೆ? ಮತ್ತೆ ಹಿಂಗೆ ಮಾಡ್ತಾರ ನಮ್ಮ ಅವನ್ನ ಆ ನಮ್ನಿ ತಗೊಂತಾರ ಗಲ್ಲಾಗಿಲ್ಲ ಉಬ್ಬಿಸ್ಕೊಳಂಗ.
ತನ್ನ ಫ್ರೆಂಡ್ಸಿಗೆ ಇರ್ಬೇಕು ತೋರಿಸ್ತಾಳಕಿ ನೋಡಿಲ್ಲ.
ಲಾಲಿಪಪ್ಪು ಸಣ್ಣ ಮಕ್ಳಿಗತೆ.
ತಗೋ ಯಾಸ್ಮಿನ್.
ಏನಿದಾರಿಪ್ಪ, ಏನಿದು ಅಂತೀನಿ ನಾನು.
ಹಾ ಇದು
ಹಾಂ, ಈಕಿಗೆ ಅರ್ಶಿಯಾಗ ಏನು ಹೇಳ್ಬೇಕು?
ಹರ್ಷಾಗ ಏನ್ ಹೇಳಂಗಿಲ್ಲ, ಈಗ ನೀನೇ ಹೇಳೋದ್ ನೋಡು.
ಕಸ್ಬರ್ಗಿ ಐತಲ್ಲ
ನಾಳೆ ಹೋಕ್ಕಿ ನೋಡು ಶಾಲಿಗೆ, ಕಸ್ಮರಿಗೆ ಐತೆ ಅಂತ ನೋಡಿ. ಎಲ್ಲೇ ಅಲ್ಲಿ ತೆಗಿ ಇಲ್ಲಿ, ಒಗಿಲಿ ಹೋಗಿ.
ಯಾಸ್ಮಿನ್ ಕಣ್ಣಿಗೆ ಏನ್ ಬಿತ್ತು ಹೇಳ?
ಹಾಂ, ಕಸ್ಮರಿಗೆ ಬಿತ್ತು
ಕಸಬರ್ಗಿ ಬಿತ್ತು. ಮೊನ್ನೆ ನೋಡ್ಯಾಳಿ ಕ್ಯಾಸಿಪಾಗ ಹೊಡೆದಿದ್ದು ಚಾಡ್ ಚಾಡ್.
ಹೇಳಕತ್ತ ಬಂದಾಕಿನ ಆಸಿಫ್ ಬಾಯಿಗೆ ಹೆಂಗೆ ಹೊಡೆದಿ ಚಾಚಿ ಅಂತ ಹೇಳಂದ.
ಹಾ ಹ್ಮ್
ಹಾಂ
ನೋಡಿಲ್ಲ ಯಾಸ್ಮಿನ ಎಷ್ಟು ತಗೊಂಡ್ಬಂದು ನೋಡಿ ಚಾಕ್ಲೇಟ್ ಅದೆಲ್ಲ.
ಚಾಚಿ, ಮತ್ ನೀವು ಹೊಡೆದ್ ಗಿಡ್ದಿ. ಇದು ಪ್ರ್ಯಾಂಕ್, ಪ್ರ್ಯಾಂಕ್ ಇದು.
ಹಾಂ, ಪ್ರ್ಯಾಂಕ್
ಹಾ.
ಏನ್ ಯಾಸ್ಮಿನ್ ನೀನ ಈಗ ಎದಕ್ಕೆ ಹೇಳಿದಿ? ನಾವಿನ್ನ ಸ್ವಲ್ಪ ಕಾಡಿಸ್ತಿದ್ದಿಲ್ಲ ಮಮ್ಮಿ.
ಮತ್ತ ಚಾಚಿ ಆಕಿಗೆ ಹೊಡೆದ್ ಗಿಡ್ದಿದ್ರ.
ಕಸಬರ್ಗಿ ತಗೊಂಡ
ಇಕ್ಕರ್ಸಿದ್ದೆ ಈಗ ಅರ್ಶಿಯಾಗಿ ಬೀಳ್ತದ ಕರೆನ.
ಸ್ವಲ್ಪ ಸಿಟ್ಟು ಬರೋ ಮಟಾರ ಬಿಟ್ಟಿಲ್ ನೀ ಇಕ್ಕರ್ಸೋ ಮಟಾರ.
ನೋಡಲ್ಲಿ ಅಕ್ಕಿ ಹೊಡಿತಿದ್ಲಂತಕ್ಕಿ.
ಏನಿಲ್ಲ, ಇದೆಲ್ಲ ನಾವ ತಗೊಂಡಿಟ್ಟಿವಿ PrankVideo.
ಹೋ ಹೋ, ನನ್ನ ಮುಂದೆ ಕಳಿಸಿ ನೀವು ಈ ಬ್ಯಾಳಿ ತೊಗೊಂಬರ್ತೀವಮ್ಮ ನಾವು ಹೋಗ್ರಿ ಅಂತಂದು ಹೇಳಿದ್ದ.
ಇದು ಸ್ವಲ್ಪ ರೆಸಿಪಿ ಮಾಡೋದಿತ್ತಾ?
ಇದನ್ನ ಮ್ಯಾಲೆ ಇಟ್ಟು ಬಂದಾರ ಇವ್ರು.
ಹ್ಮ್
ಇವನ್ನೆಲ್ಲ ಮ್ಯಾಲೆ ಇಟ್ಟು ಅಲ್ಲಿ ಕೆಳಗೆ ಬಂದಾರ ಇವ್ರು ಬ್ಯಾಳಿದಷ್ಟ ಹಿಡ್ಕೊಂಡು.
ಅದಕ್ಕೆ ಬಂದೆ. ಇದೊಂದು ರೆಸಿಪಿ ಮಾಡೋದಿತ್ತಾ?
ಹ್ಞೂ
ಆಮೇಲೆ ಇದು ಆಕಿ ತಗೊಂತೇನಂದ್ಲು ಅಂಗಡ್ಯಾಗ.
ಅವು ನೋಟ್ ಕೋಟಾ ನೋಟ ನಾವು ನಕಲಿ ನೋಟ್.
ನಾಲ್ಕಲ್ಲಿ
ಹ್ಞೂ, ನಕಲಿ ನೋಟ್ ಅಂತಾರಲ್ಲ ಅವನ್ನ.
ನಮ್ಮ ಪೇಮೆಂಟ್ ಬಂದಿದ್ದು ನೋಟಿದ್ದು
ಇಷ್ಟು ರೊಕ್ಕ ಎಲ್ಲ ಎಲ್ಲಿ ಬರ್ಬೇಕು?
ಪೇಮೆಂಟ್ ಬಂದೈತ್ರಿಪ್ಪ ನಮ್ದು. ಪೇಮೆಂಟಿನ ದುಡ್ಡು ಏನಲ್ರಿ ಅದು. ಹಾಂ, ಇದ್ರ ನಕಲಿ ನೋಟ್ ರೀ, ನಕಲಿ ನೋಟು.
ಅರ್ಶನ ಕಡೆ ದುಡ್ಡಿತ್ತಂದ್ರೆ ನಾವು ಒಂದು ಕಾರ್ ಖರೀದಿ ಮಾಡ್ತಿದ್ವಿ.
ಏಟೈತೆ ಅದು ದುಡ್ಡು? ಕಾರ್ ಖರೀದಿ ಮಾಡೋ ಅಷ್ಟು ಐತೇನ ಅದು? ಇದ್ರನ್ನ ಒಂದು ಸಾವಿರ ರೂಪಾಯಿ ಇದ್ದಿರ್ಬೇಕು ಅದು ನಕಲಿ ನೋಟ್ ಎಲ್ಲ ಹೆಣ್ಸಿದ್ರು ಏನು ಆಕೈತೆ ಇಲ್ಲ.
ಐತಿ. ಏ ಇಲ್ಲ, ಎರಡು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ ಅದಾವ ಒಂದ್ ಸ್ವಲ್ಪ.
ಎರಡು ಸಾವಿರದ್ವ ನಾವು? ಹ್ಞೂ ಹ್ಞೂ ನೋಡುವ, ಆರು ಸಾವಿರದ ನಾವು.
ಹ್ಮ್ ಒಂದ್ ಇಪ್ಪತ್ತು ಸಾವಿರ ಆಕಾವ.
ಹ್ಞೂ
ಮಮ್ಮಿ ನಿನಗೇನು ಅನಿಸ್ತಾ ಅರ್ಷಿಯ ಬ್ಯಾಗ್ ಒಳಗೆ ಅಷ್ಟೆಲ್ಲ ಇಟ್ಕೊಂಡಾಳ ಅಂತ ಅಂದ್ಕೊಳ್ಳಿ.
ಹ್ಞೂ ಇಲ್ಲ ಅನಿಸ್ತು ನನಗೆ. ಯಾಕಂತ ಹೇಳಿದ್ರೆ ಆಕಿ ಒಂದ್ ಎರಡು ರೂಪಾಯಿದ್ದು ಒಂದ್ ರೂಪಾಯಿದ್ದು ಏನ್ರ ಬರೀ ಇದು ರೂಲ್ ಪೇಪರ್ ಬೇಕಂತ ಹೇಳಿದ್ರೆ ನಮ್ಮ ಕಡೆ ಕೇಳ್ತಾಳ್ರಿ ರೊಕ್ಕ ರೀ. ತನ್ನ ಕಡೆ ಇರ್ತಾವ್ರಿ, ಇದ್ರು ಕೂಡ ತಗೊಳಂಗಿಲ್ರಿ. ಮೊನ್ನೆ ನೋಡ್ರಿ ಪೆನ್ ಇಲ್ಲ ರೀ, ತನ್ನ ಕಡೆ ದುಡ್ಡು ಅದಾವ್ರಿ, ಇದ್ರು ಕೂಡ ತಗೊಳಿಲ್ರಿ ಆಕಿ. ನಾವ್ ಆ ಹಾ ಹಬ್ಬ ಹೇಳಕತ್ತಾರ ಹೊಳ ಮೊಳ.
ಅಬ್ಬಾಗ ಹೇಳ್ಯಾರ ಅಬ್ಬಾಗ ಹೇಳ್ಯಾಳ.
ಆಮ್ಯಾಕ ನನಗೆ ಹೇಳಿದ್ರ ನಿನ್ ಕಡೆ ಅದಲ್ಲ ದುಡ್ಡು ನಾ ತಗೋ ಹೋಗು ಅಂತ ಹೇಳ್ತೀನಿ ನಾನು. ಹ್ಞೂ ಹ್ಞೂ ಆಕಿ ಬರೆಯೋದ್ ಬಿಟ್ರೆ ಕುತ್ಕೊಂಡ್ರು ಪೆನ್ ತರ್ಲಿಲ್ರಿ ಆಕಿ. ಹಂಗಾಗಿ ನನಗೆ ಅದು ಸ್ವಲ್ಪ ಸಂಶಯ ಬಂತ್ರಿ, ಅರಿಪ ಹಿಂಗ ಹಿಂಗ ಅಂತ ತೆಗಿಯೋದ್ರೊಳಗ ಅಂದ್ರ ನನಗೆ ಅನಸ್ತ ಇವ್ರೇನು ಆಕಿ ಏನ್ ತಗೊಂಡಿಲ್ಲ, ಇವ್ನು ಇಷ್ಟು ಪರಿ ತಿನ್ಬೇಕಾದ್ರೆ ಆಕಿ ತಗೊಂಡಿಲ್ಲ ಅನ್ನೋದು ನನಗೆ ಗ್ಯಾರಂಟಿ ಅನಸ್ತ್ರಿ ನನಗೆ. ಆಮೇಲೆ ಕಡೆ ತಾವ ಹೇಳಿದ್ರಲ್ರಿ ತಮ್ಮ ಬಾಯ್ಲಿಂತರಿ ನೋಡ್ರಿ, ನಾನು ಮುಂದೆ ಕಳ್ಸ್ಯಾರೆ, ಮುಂದೆ ಕಳಿಸಿ ತಾವೆಲ್ಲ ತಗೊಂಡಲ್ಲಿ ಬಂದು ನಮ್ಮ ಅರಿಪ ತಿನ್ನಂಗ ಅನಿಸಿರ್ಬೇಕಂತೀನಿ ನಾನು.
ಹ್ಞೂ
ಅರ್ಶಿಯಾಗೂ ತಿನ್ನಂಗ ಆಗಿರ್ತೈತಿ, ಆದ್ರೆ ನನ್ ದುಡ್ಡು ಇತ್ತಂದ್ರೆ ಆಕಿ ಎಲ್ಲ ತಿನ್ನಂಗ ಆಕೈತ್ರಿ ಅರ್ಶಿಯಾಗ್ರಿ.
ಹ್ಞೂ
ಇಬ್ರು ಕೂಡ ತಗೊಂಬಂದು ಆ ನಮ್ನಿ ಮಾಡ್ಯಾರ ನನಗ್ರಿ ಅವ್ರು, ನನಗೆ ಪ್ರ್ಯಾಂಕ್ ಮಾಡ್ಯಾರ ಅಷ್ಟು ಚಂದಾಗಿರಿ ಅವ್ರು. ನನಗೆ ಅನಸ್ತ್ ಬಿಡು ಅರ್ಶಿ ಇಲ್ಲ ಅಂತ, ಯಾಕಂದ್ರೆ ಆಕಿ ದುಡ್ಡು ಹಂಗೆ ಇಡ್ತಾಳ್ರಿ ಆಕಿ. ಈಕಿನೂ ಅಷ್ಟೇ ರೀ, ಆರಿಪನೂ ಅಷ್ಟೇ ರೀ. ಗಲ್ಲೆ ಮಾಡ್ಕೊಂಡ್ರಿ ಚಾವಿ ತಗೊಂಡ್ ತನ್ನ ಕಡೆ ಇಟ್ಕೊಂತಾಳ್ರಿ. ತಮ್ಮ ದುಡ್ಡು ಇದ್ದೆಲ್ಲ ಅದ್ರಾಗ ಹಾಕೊಂತಾರೆ ಇಸ್ಕೊಂಡ್ ಇಸ್ಕೊಂಡ್ರಿ. ಮತ್ತೇನ್ರ ಬೇಕಂದ್ರ ನನ್ನ ಕಡೆ ಹಿಂಗ ಹಿಂಗೇನ್ರ ಚಾನ್ಸ್ ಸಿಕ್ತಂದ್ರ ಈ ನಮ್ನಿ ಮಾಡ್ಕೊಂತ ಕುತ್ಕೊಂಡ್ಬಿಡ್ತಾರ ಇವ್ರು. ಮತ್ತೆ ನಮ್ಮ ಸೈರಾಪನ ಹೋದ್ರಿ ಕುಂದ್ರಿ ಅಂತ ಹೇಳಿದೆ, ಬಿಸಿಲೈತಪ್ಪ ಅಂತಂದೆ. ಇಲ್ಲಮ್ಮ ಕೆಲಸ ಅದಾವು ಹೋಗ್ಬೇಕು ಅಂತೇಳಿ ಅಂದು ಹೋದ್ರಿ ಅವರು. ಅವ್ರಿಗೆ ಬಂದಾಗ ಸ್ವಲ್ಪ ಹೊತ್ತು ನಾವು ಇಷ್ಟೊತ್ತನ ಸುಮ್ಮನೆ ಮಾತಾಡ್ಕೊಂತ ಕುತ್ಕೊಂಡ್ಬಿಟ್ಟಿದ್ವಿ ರೀ. ಮತ್ತೆ ಏನ್ರ ತಿನ್ರಿ ಅಂತ ಹೇಳಿದ್ರು ಒಲ್ಲೆ ಅಂದ್ರೆ ಅದ ಹಣ್ಣು ತಿಂದ್ರಿ ಅವ್ರು. ಹಣ್ಣು ತಿಂದ್ವೆಲ್ಲ ಸಾಕು ನಂಗೆ ಅಷ್ಟ ರಗಡ ಆತ ಅಂತಂದ್ರ ನಾವು ಅವ್ರ ಜೋಡಿನ ಕಲ್ಲಂಗಡಿ ಹಣ್ಣು ತಿಂದ್ವಿ. ಕಲ್ಲಂಗಡಿ ಹಣ್ಣು ಭಾಳ ಟೇಸ್ಟ್ ಇತ್ತು ರೀ, ಟೇಸ್ಟ್ ಬಂದು ನೋಡವಲ್ಲ ಚಲೋ ಅದ.
ಹ್ಞೂ ಟೇಸ್ಟ್ ಇತ್ತು ಹೌದು.
ಮೊನ್ನೆಕಿನ್ನ ಇವತ್ತಿಂದ ಟೇಸ್ಟ್ ಜಾಸ್ತಿ ಇರ್ತಾವು.
ಅವು ಹಸಿರು ಹೋಗೇ ಬಿಟ್ಟು ನೋಡು.
ಅಲ್ಲಿ ಇದಕ್ಕೆ ಹೋಗ್ಬೇಕು ಅವು, A P M ಸಿಗೆ ಹೋಗ್ಬೇಕು.
A P M C.
ಇವು ಸ್ವಲ್ಪ ಸಸ್ತಾ ಬಂದವೆ ನೀವು ಹಣ್ಣು ಇವು, ಹಂಗಾಗಿ ಇವಾಗ ಬರಾಕತ್ಬಿಟ್ಟಾವ.
ಹ್ಞೂ
ಅಲ್ಲಿ ಹೋಗಿ ನಾನು ತೊಗೊಂಬರ್ತೀನಿ ಅಂತ ಎ ಪಿ ಎಮ್ ಸಿಗೆ ಹೋಗಿ ಅಂತ ಹೌದಿಲ್ಲ.
ತೊಗೊಂಡ್ ಬಾ. ಹ್ಞೂ
ಹ್ಞೂ
ಕಸ ಹೊಡ್ಯಾತಿ
ಕಸ ಹೊಡ್ಯಾಕತ್ತೀನಿ ನೋಡಮ್ಮ.
ಚಲೋ ಆತು ಬಿಡುವ ಮಮ್ಮಿ.
ಇವತ್ತು ಅಂಗಡಿಗೆ ಒಂದು ಹೋಗ್ಲಿಲ್ವಾ, ಕಾಲೊಂದು ಹ್ಞೂ ಕಾಲೊಂದು ಭಾಳ ನುಸಾಕತ್ತವಲ್ಲ, ಹಂಗಾಗಿ ಬೇಡ ಅಂತ ಹೇಳಿದ್ರಿ ನಿಮ್ಮಬ್ಬ.
ಹ್ಞೂ ತೊಗೊಂಡು ಹೋದ್ರಲ್ಲ ಅವ್ರ ಗಾಡ್ಯಾಗ. ಹ್ಞೂ
ಸುಲ್ತಾನ್ ಅದನ, ಸುಲ್ತಾನ್ ಗಾಡಿ ಹೊಡೆದ ನಾ ಹಿಂದೆ ಬುಟ್ಟಿ ಹಿಡ್ಕೊಂಡು ಕುಂದಿರ್ತೀನಿ ತಗೋ ಅಂತೇಳಿ ಅಂದ ಮೊದ್ಲು ಹೋಗಿ ಅಮ್ಮನ ಬಿಟ್ಟು ಬಂದ್ರ ಆಮ್ಯಾಗ ಕಡೆ ಬುಟ್ಟಿ ಎಲ್ಲ ಇಟ್ಕೊಂಡು ಹೋದ್ರಮ್ಮ. ಕಾಲು ಎಂತಾನು ಆಕತ್ತಮ್ಮ, ಮತ್ತೆ ಬೆಳ್ ಬೆಳ್ತಾ ನಿದ್ದೆ ಹತ್ತವಲ್ಲ ಹಿಂಡು ನುಸದ್ಕ.
ಚಲೋ ದವಾಖಾನಿಗೆ ಹೋಗಿ ತೋರಿಸ್ರ ಬರೋಲ್ವ.
ಏನು ತೋರಿಸ್ಬೇಕು ಬಿಡ ಇವ. ಅವು ಫಂಕ್ಷನ್ ಒಳಗೆ ಓಡಾಡಿ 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 ಹುಬ್ಳಿಗೆ ಮತ್ತೆ ಇವು ಪೇಂಟ್ ಹಚ್ಚಕ್ಕೆ ತೆಗೆದ್ವಿ, ಅವಾಗೆಲ್ಲ ಅದು ಸುಸ್ತು, ಅಯ್ಯಪ್ಪ ವಿಚಿತ್ರ ಸುಸ್ತಾಗಿತ್ತು.
ಹೌದು.
ಅದು ಈಗ ಮತ್ತೆ ಹೊರಗೆ ಬಿದ್ದುಬಿಟ್ಟೆ ನೋಡು.
ಹ್ಞೂ
ಕಾಲು ನೋವು ಅಷ್ಟು ನೋವು ಆಗತ್ತ ನೋಡೋಣ ಕಾಲು ಹಿಂಬಡಮ್ಮ. ಈಟ್ ಹಿಂಗಿಡಾಕ ಬರಲ್ಲ ನೋಡು. ಅವು ಚಪ್ಪಲಿ ಒಂದು ನೀ ಕಳ್ದು ಬಂದೆವು ಮೆತ್ತನ್ ಚಪ್ಪಲ್ ಒಂದು ತೊಗೊಂಬರ್ಬೇಕು ನೋಡಿ ಈಗ ಅವ್ನು.
ಯಾರ ಹಾಕೊಂಡು ಹೋದ್ರ ಬಿಟ್ಟೇನಿ.
ಹೋಗ ಇವ ಮನ್ ಮನೆ ನಾನು ಹೊಸ ಚಪ್ಪಲ್ ತೊಗೊಂಬಂದಿದ್ದೆ ಅವನ, ಮೆತ್ತಗದವು ಅವು ನೋವಾಗಂಗಿಲ್ಲ ನೋಡು ಅವ್ನ ಹಾಕ್ಯಾಂಡ್ ಹಿಡಿದಂದ್ರೆ.
ಹ್ಞೂ
ಇವ ಅಮ್ಮನೂ ನಿಮ್ಮ ಅದಾವಲ್ಲ ಯಪ್ಪ, ಹಂಗ ಅಡ್ಡಾಡೋದ್ ಬೇಕು, ಆ ಚಪ್ಪಲಿ ಮ್ಯಾಗ ಅಡ್ಡಾಡೋದ್ ಬೇಡ ನೋಡು, ಅಷ್ಟು ನೋವು ಹಾಕಮ್ಮ ಅವು.
ಹೌದಾ?
ಹ್ಞೂ ಅಷ್ಟು ನೋವು ಹಾಕತ್.
ತೊಗೊಂಡು ಬಾ ಅಂತ ತೊಗೊಂಬ ಅಂತಂದು.
ತೊಗೊಂಬರ್ತೀನಿ ತಡಿ ಸಂಜೆ ಮುಂದೆ ಹೋಗಿ. ಇದು ಜೋಳ ಹಸಿ ಮಾಡಿದ್ರಪ್ಪ ನಿನ್ನೆ. ನಿನ್ನೆ ಗಿರಣಿ ಬಂದ್ರೆ ನಮ್ಮ ಕಡೆ, ನಿನ್ನೆ ಯಾರ ಮಂಗಳಾರಲ್ರಿ ಬಂದಿರ್ತೈತಿ. ಮತ್ತು ಹಸಿಪ್ ಹೋಗಿಟ್ಟು ಬಂದ್ರೆ ಈಗ ಅದನ್ನ ಜೋಳದ ನೀವು ಸ್ಯಾಂಡಿಗೆ ಕರೆದಿಟ್ರೆ ಅಷ್ಟ ಇಟ್ಟು ಬರ್ತೀನಿ ಅಂತ ಅವ್ನು. ಏನು ಮಾಡ್ತೀರಾ ಹೇಳ್ರಿ, ಸ್ಯಾಂಡಿಗೆ ಕರಿ ಅನ್ನ ಹಾಕೊಡು ಅಂದ್ರೆ ಹೋಗಿಟ್ಟು ಬರ್ತೀನಿ ಅಂದ. ಹ್ಞೂನ್ಪ ಅಂತ ಹೇಳಿದಿರಿ. ಕರಿಯಾಕತ್ತೀನಿ ರೀ ಸ್ಯಾಂಡಿಗೆ ರೀ. ನಮ್ಮ ಸುಲ್ತಾನ್ ಬಂದ ನೋಡಿ ನನಕತ್ತೀನಿ ರೀ ಅವಂಗ. ಸುಲ್ತಾನ ನೀನು ಉಣ್ ಬಾ ಒಂದು ಸ್ವಲ್ಪ ಅನ್ನ ಬ ಇದೇ ಸ್ಯಾಂಡಿಗೆ ಕರಿಯತ್ತೀನಿ ಬಾ. ಏನು ಮಾಡಿದ್ರಮ್ಮ? ಹೌದನ? ಹಾಂ ಹಾಂ ಬಾ ಸ್ವಲ್ಪ ಉಂಡದ್ರ ಹಾಕಿದಿಲ್ಲ ಶಾಣೆ ಅಂದ್ರೆ ತಿನ್ಬಾ ಹಂಗಾರ ಹಪ್ಪಳ ತಿಂತೀಯ? ಬಡೆ ಅಲ್ಪ ಇವು ಇವು ಇಲ್ವಾ ಇವು ಇಂಥವು. ಏ ಇವು ಅವ್ನು ದೊಡ್ಡ ಹಪ್ಪಳ ಮಾಡ್ಯಾನ್ರಿ. ದೊಡ್ಡ ಹಪ್ಪಳ ತಿನ್ನಲ್ಲ ಅವನ. ಅವು ಯಾ ಎಂಥ ರುಚಿ ಇರ್ತಾವ ನೋಡಿ ಸುಲ್ತಾನ, ಚಲೋ ಇಲ್ಲ ಅವು. ಮತ್ತು ಒಲ್ಲೆ ಅಂತ ಅವನು. ನಮ್ಮ ಸುಲ್ತಾನ್ ಊಟದಾಗ ಆರ್ಸಂಗಿಲ್ಲ ರೀ. ಏನು ರೀ ತರಕಾರಿನೂ ಉಂತಾನ್ರಿ ಅವನು. ಏನಿಲ್ಲ ಅಂತ. ಆ ಎಲ್ಲ ಹಾಂ ನಮ್ಮ ಆಸಿಫ್ ಹಂಗಲ್ರಿ, ತರಕಾರಿ ಬ್ಯಾಡ್ರಿ ಅವಂಗ, ಕಾಳಿನ ಪಲ್ಯ ಬೇಕು. ಆಮೇಲೆ ಕಡೆ ತತ್ತಿ ರೀ, ಚಿಕನ್ ಅದೇನು ತಿನ್ನೋದು ತತ್ತಿ ಬೇಕಂತಾನೆ. ನೀವು ಮೀನಾ ಮಾಡಿರಲ್ಲ, ಚಿಕನ್ ಮಾಡಿರಲ್ಲ, ತತ್ತಿ ಮಾಡ್ರಿ ನನಗಂತ. ಅದು ಒಂದು ಇಷ್ಟಪಟ್ಟು ತಿಂತಾನೆ ರೀ ತತ್ತಿ ಒಂದು. ಇವು ನೋಡ್ರಿ ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅಂತ ಅಂತ ತೊಗೊಂಬಂದಿದ್ವಿ ಇವು. ಎಂಥ ಚಲೋ ಅದ ನೋಡ್ರಿ ಇವು, ಮಸ್ತ್ ಅದ.
ಇಲ್ಲಿ ನಾ ನಮ್ಮ ಮಮ್ಮಿ ಬಾಂಡಿ ತಿಕ್ಕತ್ತಾರ್ರಿ, ನಾ ನೋಡ್ಕೊಂತ ಕುಂತೇನ್ರಿ.
ಹಾಂ ನಾ ಹೇಳಿದ ಡೈಲಾಗ ನಾನು ಹೊಡ್ಯಾಕತ್ತಾಳ್ರಿ. ನಾನು ಹೇಳಿದ್ದೆ ನನಗೆ ಹೇಳಕತ್ತೇನ ರೀ ಬಾ.
ಇಲ್ವಾ, ನನಗೆ ಅನ್ಸಿದ್ದು ನಾ ಹೇಳಿದೆ.
ಹ್ಞೂ ನಿನಗೆ ಅನ್ಸಿದ್ ನೀ ಹೇಳಿದೆನಾ? ಹ್ಞೂ ಇದು ಇದು ಕಟ್ಟಿಗೆ ತಗೋಬೇಕಂತಮ್ಮ ಇದನ್ನ.
ಹೌದು, ಕಟ್ಗೆ ತಗೋಬೇಕಾದ್ರೆ ಪ್ಲಾಸ್ಟಿಕ್ ತಗೊಂಡ್ ಕುಂತೀವಿ ನಾವು.
ಹ್ಞೂ ಪ್ಲಾಸ್ಟಿಕ್ ಏನು ತಗೋಬಾರ್ದಂತ ನಾವು.
ಹಾಂ.
ನೀವು ಹಂಗ ಏನು ಇದು ಮಾಡಂಗಿಲ್ಲ, ನೀವು ಕೇಳಂಗಿಲ್ಲ ಹೇಳಂಗಿಲ್ಲ ಏನು, ಸುಮ್ಮನೆ ತಗೊಂಡ್ ಕೂತ್ಕೊಂಡ್ಬಿಡ್ತೀರಿ. ಇಲ್ಲಿ ಅರ್ಶಿನ ಓದಾಕ ಹೋಗಿಲ್ರಿ, ಬಂದು ನಾನು ತೆಗ್ತೀನಮ್ಮ, ನೀವು ಚಿರಾಕದ ಹಚ್ಚೋಗ ಅಂತ ಹೇಳಿದ್ಲು. ಸುಲ್ತಾನ್ ಕುತ್ಕೊಂಡನ್ರಿ, ಆಸಿಫ್ ಕುಂತಾನ ಆರಾಮ ಕರ್ಯಾಕತ್ತಾಳ ಅರ್ಶಿ ಯಾಕೋ ಮತ್ತೆ ದೇವ್ರ ದೀಪ ಹಚ್ಚನ್ಮ ನಾನು ಅರ್ಶಿ ಕರ್ಯಾಕತ್ತೋಡಿ ಯಾಕ. ಈಗ ನಾನು ದೇವ್ರ ದೀಪ ಹಚ್ಚಾಕತ್ತೀನಿ ರೀ. ದೀಪ ಹಚ್ಚಿ ದೀಪ ಹಚ್ಚ ಮಟ್ಟ ಅಂದ್ರೆ ರಜಾ ಆಕೈತ್ರಿ. ಈಗ ಮಗ್ರಿಬ್ ನಮಾಜಿಂದ ನಮಾಜ್ ಮಾಡಿ ಒಂದು ಸ್ವಲ್ಪ ಕುರಾನದ ಓದ್ತೀನಿ ರೀ. ಮತ್ತು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತು ಆರಿಫ ಮಾಡ್ತಾಳ್ರಿ ಅಡುಗೆದೇನು ಚಿಂತಿಲ್ಲ ರೀ ನನಗೆ. ಇವತ್ತಿಬ್ಬರು ಕೂಡಿ ಹೆಂಗೆ ಪ್ರ್ಯಾಂಕ್ ಮಾಡಿದ್ರು ನೋಡಿದ್ರೆ ಇನ್ನೊಂದು ಎರಡು ಮಕ್ಕಳು ಕೂಡ್ಕಂದ್ರಿ ನನಗೆ ಅನ್ಸಿತ್ರಿ ಆಕಿ ತಿನ್ನ ಅಷ್ಟು ಯಾವಾಗ ಇಟ್ಕೋಬೇಕಾಕಿ ಅಂತೇಳಂದು.
ಮತ್ತೆ ಟಿ ವಿ ನೋಡಕತ್ತಾರ ರೀ ಸುಲ್ತಾನ ರೀಪ ಅದು ಕೂಡಿ. ಧಾರಾವಾಹಿ ರೀ, ಧಾರಾವಾಹಿ ಒಳಗೆ ಅಂತ ಹೇಳಿದ್ರೆ ನನಗೆ ಟೈಮ್ ಸಿಗೋದಂತ ಹೇಳಿದ್ರೆ ಅದು ಇದು ನೋಡ್ತಿರ್ತಾರೆ ಅರ್ಷಿಯರ್ ಶ್ರಾವಣಿ ಸುಬ್ರಹ್ಮಣ್ಯ ಆ ಧಾರಾವಾಹಿ ನೋಡ್ತಿರ್ತಾರೆ ರೀ. ಅದು ಒಂದು ಸ್ವಲ್ಪ ಸ್ವಲ್ಪ ನೋಡ್ತಿರ್ತೀನಿ ರೀ ಯಾವಾಗ ಯಾವಾಗಾದ್ರೆ. ನೋಡಕ್ಕೆ ಏನಾರ ನನಗೆ ಗೊತ್ತಾಗಿಲ್ಲ ಅಂದ್ರೆ ಇವ್ರು ಯಾರು ಇವ್ರು ಯಾರು ಅಂತ ಕೇಳ್ತಿರ್ತೀನಿ ರೀ. ಸಿಟ್ಟು ಬಂದ್ಬಿಡತ್ರಿ ಅವ್ರಿಗೆ, ಕೂತ್ಕೊಂಡು ನೋಡಮ್ಮಿ ನೀನು ನೀ ಯಾಕೆ ನಮ್ಮ ತಲೆ ತಿಂತಿದ್ದೀ ಅಂತ ಹೇಳಂದ್ರಿ. ಆಮೇಲೆ ಕಡೆ ನಾನು ನಿನ್ನ ಬಿಡಲ್ಲ ಅರೇನೈತಲ್ರಿ ಅದು, ಅದು ಒಂದು ಅದಾಗಿನ ಮೇಲೆ ಐತಲ್ರಿ ಪದ, ಅದನ್ನ ನೋಡ್ತಿರ್ತೀನಿ ರೀ. ಅದ್ರ ಬಗ್ಗೆನೇ ಕೇಳ್ತಿರ್ತೀನಿ ರೀ. ಅದು ಏನ್ರ ಒಂದಿನ ಬಿಟ್ಟು ಎರಡು ದಿನ ನೋಡಿದ್ವಿ ಅಂತ ಹೇಳಿದ್ರೆ ಭಾಳ ಇಂಟ್ರೆಸ್ಟ್ ಬರ್ತೈತ್ರಿ ನೋಡಾಕ್ರಿ. ಏನು ಅದೇನಂತ ಕೇಳಿದ್ರೆ ಇವ್ರಿಗೆ ಸಿಟ್ಟು ಬಂದ್ಬಿಡೈತ್ರಿ ಹುಡುಗರಿಗೆ, ಕುತ್ಕೊಂಡು ನೋಡಮ್ಮಿ ನೀನು ಅಂತಂತ ಅಂತಾರ್ರಿ. ನಿಮಗೆ ಯಾವ ಧಾರಾವಾಹಿ ಇಷ್ಟ ರೀಪ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಯಾವ ಧಾರಾವಾಹಿ ನೋಡ್ತೀರಿ, ನಿಮ್ಗೆ ಯಾವ ಧಾರಾವಾಹಿ ಇಷ್ಟ ಅಂತ ಹೇಳಂದ್ರಿ. ಅದು ಸುಮ್ಮನೆ ಅವ್ರು ನೋಡ್ತಿರ್ತಾರ ಅಂತ ಅಂದ್ ಬಾಯ್ ತಕೊ ಬಾಯ್ ತಕೊಂಡ್ ನೋಡ್ತಿರ್ತೀನಿ ರೀ ನಾನು. ನಾನು ಸುಮ್ಮನೆ ನೋಡಂಗಿಲ್ಲ ರೀ, ಇವ್ರು ಯಾರು ಇವ್ರು ಏನಾಗಬೇಕು ಇದು ಏನು ಏನು ಎಂತ ಅಂತ ಕೇಳ್ತಿರ್ತೀನಲ್ರಿ. ಅವ್ರಿಗೆ ಭಾಳ ಸಿಟ್ಟು, ನಮ್ಮ ಅರ್ಷಿಯ ಭಾಳ ಸಿಟ್ಟು ಬರ್ತೈತ್ರಿ. ಕುತ್ಕೊಂಡು ನೋಡಮ್ಮಿ ನೀನು ಅಂತ ಆಡ್ರಿ ಈಕಿ. ಈಗ ಕುರಾನ್ ಓದ್ತೀನಿ ರೀ. ಎಲ್ಲಾರಿಪ್ಪ ನಮಾಜ್ ಮಾಡಕತ್ಲರಿ. ತೊಗೊಂಬರ್ತಾರಂತ್ರಿ ಇಲ್ಲಿ ಅವ್ರ ದಾದಾಜಿನ ತಿಂತೀನಂದ್ರಿ, ಹಾಗಾಗಿ ಬಾಯಿ ಕೆಟ್ಟಂಗೆ ಇರುತ್ತಲ್ರಿ, ತೊಗೊಂಬರ್ತಾರಂತ್ರಿ ಇಲ್ಲಿ. ಎಲ್ಲರೂ ಕೊಡ್ತೀನಲ್ರಕ್ರಿ. ಹ್ಞೂ ಸನಾ ಈಗ ಬಂದ್ರಿಮ್ಮ, ಏನು ಮಿಠ ಮಾಡಿದ್ರನ? ಸ ಹಾಂ ಹಾಂ ಚಲೋ ಆತು ಬಿಡು.
ಹ್ಮ್ ಮಿಠಾ ತಗೊಂಡಿದ್ವಿ ಫಿರ್ನಿ ದಾದಾ ತಗೊಂಬಂದ್ವಿ.
ಸೈರಾಪ ಅಂತ ತೊಗೊಂಬಂದಿದ್ರು ಮಧ್ಯಾಹ್ನ.
ಹಾ ಹೌದ್, ಬೆಳಿಗ್ಗೆ ಬಂದಿದ್ರು ಮಾಮಿ ಮನಿಗೆ ಅವರು.
ಹೌದನಾ?
ಹ್ಮ್
ಹಾಂ ಹಾಂ ಚಲೋ ಆತು ಬಿಡುವ. ಏನು ಸ್ವೀಟ್ ಮಾಡಿದ್ರಿ ಅಪ್ಪ?
ಹ್ಞೂ ರೀ, ಫಿರ್ನಿ ಮಾಡಿದ್ವಿ ರೀ.
ಹ್ಞೂ ಹಾಂ ಚಲೋ ಬಿಡ್ರಿ ಬಾಬಾರ್ದು. ಮೊನ್ನೆ ಮಟನ್ ಪಲ್ಯ, ಇವತ್ತು ತಿರ್ನಿ ಒಗ್ಗರಣೆ ಅನ್ನ. ಆರಾಮಿರಂಗಿಲ್ಲಲ್ರಿ ಬಾಯಿ ಕಟ್ಟಂಕ.
ಆರಾಮಿಗ್ ಬಾಯ್ ಅಲ್ರಿ.
ಈಗ ಇದು ನೂಡಲ್ಸ್ ತೊಗೊಂಬಂದ್ರೆ? ಹಾಂ ಚಲೋ ಆತ್ ಬಿಡು. ಎಗ್ ರೈಸ್ ಅಂತ ಸುಳ್ಳು ಹೇಳಿ ಹೋಗ್ಯಾರ್ರಿ ಅವ್ರು. ಹೇಳೋಗಿ ಇದನ್ನ ತೊಗೊಂಬಂದಾರ, ನೂಡಲ್ಸ್ ತೊಗೊಂಬಂದು ಊಟ ಮಾಡಕತ್ತಾರ ಈಗ. ಕೊಡ್ರಿ ದಾದಾಜಿಗೆ ಒಂದಿಟ್ಟು ಅಪ್ಪ. ಹ್ಞೂ ಈಗ ಹೋಗಿ ಒಂದು ಸಲ ನಾನು ಆಸಿಫ ಕೂಡಿಟ್ಟು ಬಂದ್ವಿ. ಬಂದ್ರೆ ನಮ್ಮ ಮನೆಯವ್ರು ಮತ್ತೊಮ್ಮೆ ಹೋಗಿ ಅವ್ರು ಇಟ್ಟು ಬಂದು ಗಾಡಿ ತೊಗೊಂಬಂದ್ರಿ ಅಮ್ಮನ ಕರ್ಕೊಂಡು ಹೋಗಾಕ. ನಾ ತೆಗಿತೀನಿ ತಡಿ ಮಾವನ್ನ. ಇವು ಕಡ್ಡಿ ಬೇಳೆ, ಉದ್ದಿನ ಬೇಳೆ ಮತ್ತು ಇದು ಹೆಸರು ಬೇಳೆ ಮೇವು. ನಾಳೆ ವಡ ಮಾಡಕ ನಾ ನಾಳೆ ಒಂದು ಸ್ವಲ್ಪ ಏನು ರಮಾಸಿ ಇದೆಯಲ್ಲ ಸ್ಪೆಷಲ್ ಮಾಡ್ತೀನಿ ನಾಳೆ.
ಹ್ಞೂ ವಡ ಒಂದ ಮಾಡಿಬಿಡ್ತಿ. ಹ್ಞೂ
ಇವತ್ತು ಸ್ವೀಟ್ ಅದು ಮಾಡ್ಬೇಕಂದ್ರೆ ಮತ್ತು ಸೈರಾಪ ತೊಗೊಂಬಂದ್ರು, ಮತ್ತು ಈಗ ನೋಡಿ ಪುಪ್ಪು ತೊಗೊಂಬಂದ್ರು, ಹೌದಿಲ್ಲ?
ಹ್ಞೂ
ಹಾಗಾಗಿ ನಾನು ನಾಳೆ ಮತ್ತೆ ಏನಾರ ಬೆಲ್ಲದ ಏನಾರ ಸ್ವೀಟ್ ಮಾಡ್ತೀನಿ ಮಂದಿಟ್ಟು ಮಾಡಿ ಒಂದು ಸ್ವಲ್ಪ ಬಜ್ಜಿ ಮಾಡಿ ಸ್ವಲ್ಪ ಘಮ ಘಮ ಅನ್ನಂಗೆ ಸಾರು ಮಾಡಿ, ಹೌದಿಲ್ಲ, ಮಾಡ್ತೀನಿ ಅಂತ.
ಚಲೋ ಆತು ಬಿಡು. ಹ್ಞೂ
ಮತ್ತು ಇದು ಜಮಖಂಡಿಲಿಂತ ಸಬ್ಸ್ಕ್ರೈಬರ್ ಬಂದ್ರಮ್ಮ ಅಲ್ಲಿ ಅಂಗಡಿ ಕಡೆ ಕೇಳಿದ್ರಮ್ಮ ನಿಮಗೆಲ್ಲರಿಗೂ.
ಹ್ಞೂ ಹೌದಾ?
ಅಕ್ಕ ಎಷ್ಟು ಸ್ವೀಟಾಗಿ ಮಾತಾಡಿದ್ ಗೊತ್ತನ?
ಹ್ಞೂ
ಹ್ಞೂ ಅಷ್ಟು ಚಂದ ಮಾತಾಡಿದ್ರು ನೋಡಿ. ಕೇಳಿದಂತ ಹೇಳ್ರಿ ಆರಿಫರಿಗೆಲ್ಲ ಅಂತ ಹೇಳಿದ್ರು. ಹೇಳಿದ್ದೀನಿ ತೋರಮ್ಮ ಅಂತ ಹೇಳಿದೆ.
<laughs> ಚಲೋ ಆತು ಬಿಡು.
ಹೇಳ್ತೀನಮ್ಮ ಅಮ್ಮ ಅಂತ ಹೇಳಿ ಅಂದ. ಭಾಳ ಖುಷಿ ಆಯ್ತು ಅವ್ರು ಬಂದು ಅಲ್ಲಿ ಭೇಟಿಯಾಗಿದ್ದಮ್ಮ.
ಹಾಂ
ಹೋಗ್ಯಾರ ಅವ್ರು ಮುಂದಕ್ಕೆ ಹೋಗಿ ವಾಪಸ್ ಬಂದ್ರೆ ನಂಗೆ ಗೊತ್ತಾದವ್ರು ವಾಪಸ್ ಹೊಳದ್ರಾಗಂದ್ರೆ ನಮ್ಮ ವಿಡಿಯೋ ನೋಡೋರು ಇದ್ರಿಬೇಕು ಇವ್ರು ಅಂತ ಹೇಳಂದು ನೋಡಿ ಮಾತಾಡ್ಸಿ ಹ್ಞೂ ಹೋಗಿ ವಾಪಸ್ ಬರ್ತಾರ ಅವ್ರು ಮತ್ತೆ ಮಾತಾಡ್ಸ್ಬೇಕಂತ ಹೇಳಂದು ನೋಡಿ ಖುಷಿ ಆಯ್ತಮ್ಮ ಅವ್ರ ಮಾತು ಕೇಳಿ ನನಗೆ.
ಹಾಂ ಹ್ಞೂ ವಿಡಿಯೋ ನೋಡ್ರಾದ್ರೆ ನೋಡ್ಕೊಂಡು ನೋಡ್ಕೊಂಡು ಹೊಕ್ಕಾರ ನಮಗೆ. ಹ್ಞೂ
ಎಷ್ಟು ಚಂದ ಮಾತಾಡಿದ್ರು ಗೊತ್ತೇನವ್ರು. ಬರೋಬ್ಬರಿ ಒಂದು ಅರ್ಧ ತಾಸಾದ್ರೂ ಮಾತಾಡಿದ್ರು ಅವ್ರು ನಿಂತ್ಕೊಂಡು.
ಚಲೋ ಆತು ಬಿಡು.
ಹ್ಞೂ ನಾನು ಅದು ವಿಡಿಯೋ ಆರಿಫ ಎಲ್ಲ ಎಡಿಟಿಂಗ್ ಮಾಡಿಕೊಟ್ಟಂದ್ರಿ, ಎಂಡ್ ಮಾಡಿದೆ ನಾನು ಇಲ್ಲೇ ಕೂತ್ಕೊಂಡು. ಆಮೇಲೆ ಕಡೆ ಇನ್ನೇನು ಮಕ್ಕೋಬೇಕಂತಂದ್ರೆ ಟೈಮ್ ಅಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆತೇನ್ರಿ. ಆಗಲೇ ಜಮ್ಕಂಡಿವ್ರು ನಮ್ಗೆ ಅಲ್ಲಿ ಅಂಗಡಿ ಕಡೆ ಭೇಟಾಗಿದ್ರು ಅಂತ ಹೇಳಿದ್ವಲ್ರಿ, ಅವ್ರು ಬಂತಾರಂತ್ರಿ. ಅಮ್ಮ ನಮಗೆ ಎಬ್ಸಾಕತ್ತಾರ ನೋಡ್ರಿ. ನಾವು ಅಲ್ಲಿ ಕದ ಮುಚ್ಕೊಂಡ್ ಮಕ್ಕೊಂಡ್ಬಿಟ್ಟಿದ್ವಿ, ಹೋಗನ್ರಿ. ಮತ್ತು ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Subscribe ಮಾಡ್ಕೊರಿ. ಮತ್ತು ನಮ್ಮದು ಫೇಸ್ಬುಕ್ ಐತ್ರಿ, ಅಲ್ಲಿ arshiyanadafvlogs ಅಂತ ಐತ್ರಿ. ಮತ್ತು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲಿ arshiyanadafvlogs ಅಂತ ಐತ್ರಿ, ಅಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.